ರಾಜ್ಯ ರಾಜಕೀಯದಲ್ಲಿ ಜಾತಿಗಣತಿ ವಿಚಾರವಾಗಿ ಪರ ವಿರೋಧದ ಬೆಂಕಿ ಹೊತ್ಕೊಂಡಿದೆ. ಆಯೋಗ ನೀಡಿರುವ ಮೀಸಲಾತಿ ಶಿಫಾರಸು ಕೂಡ ವಾಗ್ಯುದ್ಧಕ್ಕೆ ಕಾರಣ ಆಗಿದೆ. ಹೀಗಿರೋ ಟೈಮ್ನಲ್ಲೇ ಸೈಲೆಂಟ್ ಆಗಿದ್ದಂತ ಮುಸ್ಲಿಂ ಮೀಸಲಾತಿ ವಿಚಾರವನ್ನ ಮೋದಿ ಕೆದಕಿದ್ದಾರೆ. ಕರ್ನಾಟಕದ ವಿಚಾರವನ್ನ Haryana ದಲ್ಲಿ ಪ್ರಸ್ತಾಪಿಸಿ ತುಪ್ಪ ಸುರಿದಿದ್ದಾರೆ. ಇದಕ್ಕೆ ರಾಜ್ಯ ಕೈ ಪಡೆ ಕೆರಳಿ ಕೆಂಡ ಆಗಿದೆ.
ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ, ಕೈ ವಿರುದ್ಧ ಮೋದಿ ಕಿಡಿ. ಎಸ್ಸಿ ಎಸ್ಟಿ ಒಬಿಸಿ ಮೀಸಲಾತಿ ಮುಸ್ಲಿಮರಿಗೆ ಹಂಚಿಕೆ ಮೋದಿ ಆರೋಪ.
टेंडर में भी अब एससी एसटी ओबीसी के अधिकार छीन करके धर्म के आधार पर आरक्षण दे दिया।
ಮೀಸಲಾತಿ ಯಾಕೆ ಕೊಡಬಾರದು ಟೀಕಿಸಿದ ಮೋದಿಗೆ ಸಿದ್ದು ಡಿಚ್ಚಿ.
ಆರ್ಥಿಕವಾಗಿ ಸಬಲರಾಗಿದ್ದಾರ? ಮತ್ತೆ ಯಾಕೆ ಮಾಡಬಾರದು? ಯಾಕೆ ಮಾಡಬಾರದು?
ಗಾಯದ ಮೇಲೆ ಉಪ್ಪು, ಉರಿಯೋ ಬೆಂಕಿಗೆ ತುಪ್ಪ. ಜಾತಿ ಗಣತಿ ಎಂಬ ಬಾಣಲೆಯಲ್ಲಿ ಕುದಿಯುತ್ತಿರೋ ಮೀಸಲಾತಿ ಕೆಂಡ ಕೊತ ಕೊತ ಅಂತಿದೆ. ಈಗಾಗಲೇ ಕರ್ನಾಟಕ ಅಖಾಡದಲ್ಲಿ ಜಾತಿ ಗಣತಿ ಕಿಚ್ಚು ಧಗಧಗಿಸ್ತಿದೆ. ಮೀಸಲಾತಿ ಶಿಫಾರಸು ಮತ್ತು ಜನಸಂಖ್ಯೆ ವಿಚಾರವಾಗಿ ಜಟಾಪಟಿ ನಡೀತಿದೆ. ಇಂಥ ಹೊತ್ತಲ್ಲಿ ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ ಮೀಸಲಾತಿ ಕಲ್ಪಿಸಿರೋದು ದೂರದ Haryana ದ ಹಿಸ್ಸಾರ್ನಲ್ಲಿ ಸದ್ದು ಮಾಡಿದೆ. ಬೂದಿ ಮುಚ್ಚಿದ ಕೆಂಡದಂತಾಗಿದ್ದ ಮುಸ್ಲಿಂ ಮೀಸಲಾತಿ ವಿಚಾರವನ್ನ ಕೆದಕಿದ ಮೋದಿ ಕಾಂಗ್ರೆಸ್ ವಿರುದ್ಧ ಬೆಂಕಿ ಉಗುಳಿದ್ದಾರೆ.
टेंडर में भी अब एससी एसटी ओबीसी के अधिकार छीन करके धर्म के आधार पर आरक्षण दे दिया।
ಎಸ್ಸಿ ಎಸ್ಟಿ ಮತ್ತು ಒಬಿಸಿ ಮೀಸಲಾತಿಯನ್ನ ಕಿತ್ತು ಧರ್ಮಾಧಾರಿತವಾಗಿ ಮೀಸಲಾತಿ ಹಂಚಿದ್ದಾರೆ ಅಂತ ಮೋದಿ ಗಂಭೀರ ಆರೋಪ ಮಾಡಿದ್ದಾರೆ. ಅಂದ್ರೆ ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ ಮೀಸಲಾತಿ ಕೊಡಲಾಗಿದೆ ಅಂತ ಕಿಡಿಕಾರಿದ್ದಾರೆ. ಇದಕ್ಕೆ ಕಾರಣವನ್ನು ನೀಡಿರುವ ಮೋದಿ, ಸಂವಿಧಾನದಲ್ಲಿ ಧರ್ಮಾಧಾರಿತ ಮೀಸಲಾತಿಗೆ ಅವಕಾಶವಿಲ್ಲ ಎಂದಿದ್ದಾರೆ. ಮುಸ್ಲಿಮರ ಮೇಲೆ ಕಾಳಜಿ ಇದ್ರೆ ಮುಸ್ಲಿಮರನ್ನ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ಮಾಡಿ ಅಂತ ಸವಾಲ್ ಹಾಕಿದ್ದಾರೆ.
जबकि संविधान में बाबा साहब आंबेडकर ने साफ साफ शब्दों में चर्चा में कहा था कि संविधान में कतई धर्म के आधार पर आरक्षण की व्यवस्था नहीं की जाएगी और हमारे संविधान ने धर्म के आधार पर आरक्षण के लिए प्रतिबंध लगाया हुआ है। अगर सच्चे अर्थ से आपके दिल में मुसलमानों के लिए थोड़ी भी हमदर्दी है तो कांग्रेस पार्टी अपने पार्टी के अध्यक्ष मुसलमान को बनाए। क्यों नहीं बनाते भाई? संसद में टिकट देते हैं, पचास परसेंट मुसलमानों को दो, जीत करके आएंगे तो अपनी बात बताएंगे। लेकिन ये नहीं करना है, कांग्रेस में तो कुछ नहीं देना है, देश के नागरिकों के अधिकारों को छीनना और देना। लेकिन चुनाव जीतने के लिए, तुष्टीकरण की राजनीति के लिए, वोट बैंक की राजनीति के लिए दो हज़ार तेरह के आखिर में, आखिरी सत्र में कांग्रेस ने इतने सालों तक चल रहे वक्फ के कानून में आनन फानन संशोधन कर दिया।
ಪ್ರಧಾನಿ ಮೋದಿ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಎಸ್ಸಿ, ಎಸ್ಟಿ, ಒಬಿಸಿಗೆ ಖಾಸಗಿ ಸಂಸ್ಥೆಗಳಲ್ಲೂ ಮೀಸಲಾತಿ ಕೊಡಿಸುವ ಪ್ರಯತ್ನ ಮಾಡಿದ್ದೇವೆ ಅಂತ ತಿರುಗೇಟು ಕೊಟ್ಟಿದ್ದಾರೆ.
फाइव इस संविधान का संशोधन एस सी, एस टी, ओ बी सी और इन लोगों को प्राइवेट इंस्टीट्यूशन में इनको रिजर्वेशन आरक्षण दिलाने के लिए हमने कोशिश की, लेकिन और सुप्रीम कोर्ट ने भी ये कहा दो हज़ार चौदह में ये कानून उन्होंने अपहेल्ड किया।
ಆರ್ಥಿಕವಾಗಿ ಹಿಂದುಳಿದ ಮುಸ್ಲಿಮರಿಗೆ ಮೀಸಲಾತಿ ಎಂದ ಸಿಎಂ. ಅತ್ತ Haryana ದಲ್ಲಿ ಮೋದಿ ಗುಡುಕ್ತಿದ್ರೆ, ಇತ್ತ ಬೆಂಗಳೂರಿನಲ್ಲಿ ನಯವಾಗಿಯೇ ತಿರುಗೇಟು ಕೊಟ್ಟ ಸಿದ್ದರಾಮಯ್ಯ ಪ್ರಧಾನಿಯ ಪ್ರತಿ ಮಾತಿಗೂ ಪಂಚ್ ಕೊಟ್ಟಿದ್ದಾರೆ.
ಮತ್ತು ಮುಸಲ್ಮಾನರು ಅದು ಒಂದು ದೊಡ್ಡ ಪ್ರಚಾರ ಮಾಡ್ಬಿಟ್ರು, ಏನ್ ಅಪೀಸ್ಮೆಂಟ್ ಮಾಡ್ತಾರೆ, ಅಪೀಸ್ಮೆಂಟ್ ಮಾಡ್ತಾರೆ. ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಇದೆಯಾ ಮುಸ್- ಮುಸಲ್ಮಾನ್ ಜನರಿಗೆ? ವಿದ್ಯಾವಂತರಾಗಿದ್ದಾರ? ಆರ್ಥಿಕವಾಗಿ ಸಬಲರಾಗಿದ್ದಾರ? ಮತ್ತೆ ಯಾಕೆ ಮಾಡಬಾರದು? ಯಾಕೆ ಮಾಡಬಾರದು?
कांग्रेस ने सिर्फ कुछ कट्टरपंथियों को ही खुश किया, बाकी समाज बेहाल रहा, अशिक्षित रहा, गरीब रहा।
ಯಾರೇ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಇಲ್ಲ, ಅವ್ರೆಲ್ರಿಗೂ ಶಕ್ತಿ ತುಂಬತಕ್ಕಂಥದ್ದೇ ಕಾಂಗ್ರೆಸ್ ಪಕ್ಷದ ಧ್ಯೇಯ ಮತ್ತು ಬದ್ಧತೆ.
ಮೀಸಲಾತಿ ವಕ್ಫ್ ಕಾನೂನು ವಿಚಾರವಾಗಿ ಪ್ರಧಾನಿ ಮೋದಿ ಮಾಡಿದ ಆರೋಪಕ್ಕೆ ಕಾಂಗ್ರೆಸ್ ನಾಯಕರು ಕೆಂಡಾಮಂಡಲರಾಗಿದ್ದಾರೆ.
ಅದ್ಯಾಕೆ ಕಿಟ್ ಕೊಟ್ಟರು ಮಾನ್ಯ ಮುಖ್ಯಮಂತ್ರಿಯವರು? ಕಿಟ್ ಯಾಕೆ ಕೊಟ್ರಿ? ಅದ್ಯಾಕಪ್ಪ? ಈಗ ಹದಿಮೂರು ವರ್ಷ ಆಯಿತು, ಹನ್ನೊಂದು ವರ್ಷ ಆಯಿತು ಅವರು ಅಧಿಕಾರಕ್ಕೆ ಬಂದು, ಹನ್ನೊಂದು ವರ್ಷ ಆಯಿತು. ಏನು ಕಾನೂನು ಅವ್ರ ಕೈಯಲ್ಲೇ ಇದೆಯಲ್ಲ ಆಟ ಮಟ್ಟದಲ್ಲಿ.
ಮುಸಲ್ಮಾನರು ಈ ಭಾರತದ ಪ್ರಜೆಗಳಿದ್ದಾರೆ. ಅವರ ಜನಸಂಖ್ಯೆ ಆಧಾರವಾಗಿ ಅವರಿಗೆ ಸೌಲಭ್ಯ ಏನು ಸಿಗಬೇಕು ಸಿಗಬೇಕು ಅಂದಾಗ ಯಾವುದೇ ವರ್ಗಕ್ಕೂ ಅನ್ಯಾಯ ಆಗುವಂಥದ್ದು ಇರಲ್ಲ.
ಮಾತೆತ್ತಿದ್ರೆ ಮುಸ್ಲಿಮು ಮುಸ್ಲಿಮ್ ಅವ್ರು ತೆಗೆದು ಅವ್ರಿಗೆ ಕೊಟ್ಟು ಅವ್ರ ನೋಡಿ, ಅವ್ರಿಗೆ ಮುಸ್ಲಿಮ್ಸಿಗೆ ಕೊಡಬೇಕಾಗಿದ್ದನ್ನು ಕೊಟ್ಟಿದ್ದೀವಿ. ಅವರು ಈ ದೇಶದ ಪ್ರಜೆಗಳು, ಈ ದೇಶಕ್ಕೆ ಸ್ವತಂತ್ರ ಹೋರಾಟವನ್ನು ಮಾಡಿದಂಥವ್ರು. ನಮ್ಮದ್ರೊಳಗೆ ಪ್ರತಿಯೊಂದಕ್ಕೂ ಭಾಗಿಯಾಗೋದ್ರೊಳಗೆ ಮುಸ್ಲಿಮ್ಸ್ ಇದ್ದಾರೆ ಅನ್ನೋದನ್ನು ಅರಿವು ಇಟ್ಕೊಂಡು ಬಿ ಜೆ ಪಿ ಅವ್ರು ಮಾತಾಡಲಿ.
ಈಗ ಪ್ರವರ್ಗ ಟು ಬಿನೂ ಆ್ಯಡ್ ಮಾಡಿದ್ದೀವಿ. ಆ ಪ್ರವರ್ಗ ಟು ಬಿಯಲ್ಲಿ ಮುಸ್ಲಿಂ ಸಮುದಾಯದ ಯಾರು ಹಿಂದುಳಿದ ವರ್ಗದ ಹಿಂದುಳಿದ ವರ್ಗ ಅಂತ ಕ್ಯಾಟಗರೈಸ್ ಆಗಿದೆ ಒ ಬಿ ಸಿ ಲಿಸ್ಟಲ್ಲಿ, ಅವ್ರಿಗೆ ಈ ಮೀಸಲಾತಿಯನ್ನು ಕೊಟ್ಟಿದ್ದೀವಿ.
ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ನೀಡಿರೋದನ್ನ ಕೈ ನಾಯಕರು ಸಮರ್ಥಿಸಿಕೊಂಡಿದ್ದಾರೆ. ಆದರೆ ಮೋದಿ ನೀಡಿದ ಹೇಳಿಕೆ ರಾಜ್ಯ ಬಿಜೆಪಿ ನಾಯಕರನ್ನ ಬಡಿದೆಬ್ಬಿಸಿದಂತಿದೆ. ಸದನದಲ್ಲಿ ಸದ್ದು ಮಾಡಿ ಜನಾಕ್ರೋಶ ಯಾತ್ರೆಯಲ್ಲಿ ಮಿಶ್ರಣವಾಗಿದ್ದ ಮುಸ್ಲಿಂ ಮೀಸಲಾತಿ ವಿರುದ್ಧದ ಹೋರಾಟಕ್ಕೆ ಕಿಚ್ಚು ಹೊತ್ತಿಸಿದಂತಿದೆ. ಹೀಗಾಗಿ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ವಿಜಯೇಂದ್ರ ಹೇಳಿದ್ದಾರೆ.
ಮೂರು ಕಾರಣಗಳು, ಒಂದು ಬೆಲೆ ಏರಿಕೆ, ಒಂದೊಂದು S C P S P T S P ಹಣವನ್ನು ದುರುಪಯೋಗ, ಮೂರನೇದು ಮುಸ್ಲಿಮರಿಗೆ ಕೊಟ್ಟಿರ್ತಕ್ಕಂಥ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಸರ್ಕಾರಿ ಕಾಮಗಾರಿಗಳಲ್ಲಿ. ಈ ಮೂರು ವಿಚಾರಗಳನ್ನು ಇಟ್ಕೊಂಡು ನಾವು ಜನಾಕ್ರೋಶ ಯಾತ್ರೆ ಮಾಡ್ತಾ ಇದ್ದೇವೆ.
ರಾಜ್ಯದಲ್ಲಿ ರಾಜಕೀಯ ಕಿತ್ತಾಟಕ್ಕೆ ಕಾರಣವಾಗಿರೋ ಮೀಸಲಾತಿ ಜಟಾಪಟಿ ರಾಷ್ಟ್ರ ಮಟ್ಟದಲ್ಲೂ ಸದ್ದು ಮಾಡ್ತಿದೆ. ಖುದ್ದು ಪ್ರಧಾನಿ ಮೋದಿ ಭಾಷಣದಲ್ಲಿ ಪ್ರಸ್ತಾಪಿಸುವ ಮೂಲಕ ಮೀಸಲಾತಿ ಸಮರವನ್ನ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಕಿರಣ್ ಹನಿಯಡ್ಕ ಜೊತೆ ಈರಣ್ಣ ಬಸವ, ಟಿವಿ ನೈನ್, ಬೆಂಗಳೂರು.